ನಮಸ್ಕಾರ ರೈತ ಬಾಂಧವರೇ, ವರ್ಲ್ಡ್ ಕ್ಲಾಸ್ quality ಇರುವಂತಹ rotavator ಗಳ ಬಗ್ಗೆ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ನೀಡ್ತಾ ಇದ್ದೀನಿ. ಸೊ ಹದಿನೈದು hp ಚಿಕ್ಕ tractor ನಿಂದ ಹಿಡಿದು ಐವತ್ತು hp, ಐವತ್ತೈದು hp, higher hp ಎಲ್ಲ tractor ಗಳಿಗೂ ಕೂಡ ಬಳಕೆ ಆಗುವಂತಹ ಹೆವಿ quality ಇರುವಂತಹ rotavator ಇದಾಗಿದೆ. ಫೈವ್ ಪಾಯಿಂಟ್ ಫೈವ್ ಆಗಿರ್ಬೋದು, ಸಿಕ್ಸ್ ಫೀಟ್ ಆಗಿರ್ಬೋದು, ಫೋರ್ ಫೀಟ್ ಆಗಿರ್ಬೋದು, ಹಾಗೆ ತ್ರೀ ಫೀಟ್ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಸೊ quality ಯಾವ ರೀತಿ ಇದೆ ಅನ್ನೋ ಒಂದು ಎಕ್ಸಾಂಪಲ್ ನಿಮ್ಗೆ ತೋರಿಸ್ತೀನಿ. ಸೊ ಸುತ್ತಿಗೆ ತಗೊಂಡು ಕೂಡ ನಾನು ಹೊಡಿತಾ ಇದ್ದೀನಿ. ಸೊ ಯಾವುದೇ ರೀತಿ ಬೆಂಡ್ ಆಗ್ತಾ ಇಲ್ಲ, ಅಷ್ಟು ಬಿಲ್ಡ್ quality ಇರುವಂತಹ ಶ್ರೀರಾಮ್ ಅಗ್ರೋಟೆಕ್ ನ ಒಂದು rotavator ನ ಒಂದು quality ಇದಾಗಿದೆ. ಇದರ ಜೊತೆ ಜೊತೆಗೆ ನಿಮ್ಗೆ ಜಿ ಎಸ್ ಟಿ ಒಂದು ಸ್ಲ್ಯಾಬ್ ಏನ್ ಕಡಿಮೆ ಆಗಿದೆ ಅದರ ಲಾಭ ಕೂಡ ರೈತರಿಗೆ ಸಿಗ್ತಾ ಇದೆ. agriculture ಅಲ್ಲಿ ಇರುವಂತಹ ಏಯ್ಟೀನ್ ಪರ್ಸೆಂಟ್ ಹದಿನೆಂಟು ಪರ್ಸೆಂಟ್ ಅಷ್ಟು ಜಿ ಎಸ್ ಟಿ ನಿಮ್ಗೆ ಕಡಿತವಾಗಿದೆ. ಎಕ್ಸಾಂಪಲ್ ಈ rotavator ಒಂದ್ lakh plus G S T ಹದಿನೆಂಟು ಸಾವಿರ ಇದ್ರೆ ನಿಮ್ಗೆ ಹದಿನೆಂಟು ಸಾವಿರ ರೂಪಾಯಿದಷ್ಟು ಉಳಿತಾಯ ಸಿಗ್ತಾ ಇದೆ. ಪ್ರೈಸ್ ಕೂಡ ತುಂಬಾ ಅಂದ್ರೆ ತುಂಬಾ ನೆಗೋಷಿಯೇಟ್ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಹುಬ್ಬಳ್ಳಿಯ ತಾರ್ಯಾಳ್ ಇಂಡಸ್ಟ್ರಿಯಲ್ಲಿ ಕಂಪನಿಯಲ್ಲೇ ರೆಡಿ ಆಗುವಂತ ಈ rotavator ಗಳ ಬೆಲೆ ಬಂದ್ಬಿಟ್ಟು ಮ್ಯಾನುಫ್ಯಾಕ್ಚರ್ ಪ್ರೈಸ್ ಅಲ್ಲಿ ನಿಮ್ಗೆ ಸಿಗ್ತಾ ಇದೆ. ರೈತ ಬಾಂಧವರೇ, ನಿಮಗೆ ಬೇಕಾಗಿರುವಂತಹ ಎಲ್ಲ ಸೈಜ್ಗಳ ಒಂದು ಕಲೆಕ್ಷನ್ಸ್ ಇಲ್ಲಿದೆ ಶ್ರೀರಾಮ್ ಅಗ್ರೋಟೆಕ್ ಅವ್ರ ಹತ್ರ. ಯಾಕಂದ್ರೆ ಇಲ್ಲಿ ಕಂಪ್ಲೀಟ್ ಆಗಿ ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಗೋದ್ರಿಂದ ನಿಮ್ಮ ಒಂದು ಅವಶ್ಯಕ ತಕ್ಕ ಹಾಗೇನೆ rotavator ನ ಮೋಡಿಫಿಕೇಶನ್ ಮಾಡಿ ಕೊಡ್ತಾರೆ. ಕೆಲವೊಬ್ರೆಲ್ಲ ಹೇಳ್ತಾರೆ, ಸರ್ ನಂದು ಬಂದ್ಬಿಟ್ಟು ಸಾಲಿಗೆ ಸಾಲಿಗೆ ನಾಲ್ಕು ಅಡಿ ಇದೆ, ಮೂರುವರೆ ಅಡಿ ಇದೆ, ನಾಲ್ಕೂವರೆ ಅಡಿ ಇದೆ, ಐದು ಫೀಟ್ ಇದೆ, ಐದೂವರೆ ಇದೆ. ನಿಮ್ಮ ಅನುಕೂಲಕ್ಕೆ ಬೇಕಾಗಿರುವಂತಹ rotavator ಸೈಜ್ ನ ನೀವು ಇಲ್ಲಿ ಹೇಳಿದ್ರೆ ಸಾಕು, ಕಂಪನಿಯಲ್ಲೇ ನಿಮ್ಗೋಸ್ಕರ ಅಂತಾನೆ ರೆಡಿ ಮಾಡಿಬಿಟ್ಟು ಡೆಲಿವರಿ ಕೂಡ ಅದು ಆಪ್ಷನ್ ಕೂಡ ಇದೆ. ಜೊತೆಗೇನೆ rotavator ಅಲ್ಲಿ ಆಗಿರ್ಬೋದು, ಗೇರ್ ಅಲ್ಲಿ ಆಗಿರ್ಬೋದು, ಯಾವುದೇ ರೀತಿಯ ಸ್ಪೇರ್ ಪಾರ್ಟ್ಸ್ ನ ಒಂದು ಪ್ರಾಬ್ಲಮ್ ಇದ್ರೂ ಕೂಡ ಅಲ್ಲೇ ಸರ್ವಿಸ್ ಮಾಡ್ಕೊಡ್ತಾರೆ. ಸಣ್ಣ ಪುಟ್ಟ ಇತ್ತು ಅಂತ ಹೇಳಿದ್ರೆ ಇಲ್ಲಿಂದ ಕೊರಿಯರ್ ಮಾಡ್ತೀವಿ, ನೀವು ಬೇರಿಂಗ್ ಆಗಿರ್ಬೋದು, ಆಯಿಲ್ ಸೀಲ್ ಆಗಿರ್ಬೋದು, ಅಲ್ಲೇ ನೀವು ಚೇಂಜ್ ಮಾಡ್ಕೋಬಹುದು, ಅಥವಾ ಈ ಕಂಪ್ನಿಗೆ ತಗೊಂಡ್ಬಂದು ನೀವು ಸರ್ವಿಸ್ ನ ಮಾಡಿಸ್ಕೋಬಹುದು. ಒಂದು ವರ್ಷಗಳ ಕಾಲ ಯಾವುದೇ ರೀತಿಯಾದಂತಹ ಎಕ್ಸ್ಪೆನ್ಸ್ ಇರಲ್ಲ, ನಿಮ್ಗೆ ಖರ್ಚು ಇರೋದಿಲ್ಲ. ಯಾಕಂದ್ರೆ ಸೈಡ್ ಗೇರ್ ಡ್ರೈವ್ ಮತ್ತೆ ಗೇರ್ ಬಾಕ್ಸ್ ಮೇಲೆ ಒಂದು ವರ್ಷಗಳ ಕಾಲ ನಾವು ವಾರಂಟಿಯನ್ನ ಕೊಡ್ತೀವಿ. ನೀವೇನ್ ನೋಡ್ತಾ ಇದ್ದೀರಾ, ತ್ರೀ ಫೀಟ್ rotavator ಇದು. ಕಬ್ಬಿನ ಸಾಲಾಗಿರ್ಬೋದು, ನಮ್ ಕಡೆ ಮಣ್ಣು ಏರ್ಸೋದಂತಾರೆ ಅದಕ್ಕಾಗಿರ್ಬೋದು, ಈ ತರದ ಎಲ್ಲಾ ಕೆಲಸ ಕೂಡ ಯೂಸ್ ಮಾಡ್ಕೋಬಹುದು. ಸೊ ವಿಡ್ತ್ ಬಂದ್ಬಿಟ್ಟು ನಿಮ್ಗೆ ತ್ರೀ ಫೀಟ್ ಬರುತ್ತೆ, ತ್ರೀ ಫೀಟ್ ಕರೆಕ್ಟ್ ಆಗಿ ಕೊಚ್ಚುತ್ತೆ. ಬ್ಲೇಡ್ ಬಂದ್ಬಿಟ್ಟು ನಿಮ್ಗೆ ಇದರಲ್ಲಿ ಹದಿನಾರು ಬ್ಲೇಡ್ ಗಳು ಬರುತ್ತೆ ಟೋಟಲ್ ಆಗಿ. ಪ್ರೈಸ್ ಬಂದ್ಬಿಟ್ಟು ಮುಂಚೆ ಹತ್ತತ್ರ ಒಂದು ಎಪ್ಪತ್ ಸಾವಿರ ರೂಪಾಯಿ ಮಟ್ಟ ರೇಟ್ ಇತ್ತು, ಬಟ್ ಇವಾಗ ನಿಮ್ಗೆ ಜಿ ಎಸ್ ಟಿ ಕಡಿತವಾಗಿ ಕೇವಲ ಒಂದು ಅರವತ್ನಾಲ್ಕು ಸಾವಿರ ಒಳಗಡೆ ಸಿಗ್ತಾ ಇದೆ. ಸೊ ಅರವತ್ನಾಲ್ಕು ಸಾವಿರ ರೂಪಾಯಿ ನಾ ಏನ್ ಹೇಳ್ತಾ ಇದೀನಿ, ಇದು ಫೈನಲ್ ಪ್ರೈಸ್ ಅಲ್ಲ. ನೀವು ಡೈರೆಕ್ಟ್ ಆಗಿ ಫ್ಯಾಕ್ಟ್ರಿಗೆ ಬಂದು ಇನ್ನೂ ಕೂಡ ಕಡಿಮೆ ದರದಲ್ಲಿ ಇದನ್ನ ನೀವು ತಗೊಂಡ್ ಹೋಗ್ಬೋದು ನಿಮ್ಮ ಮನೆಗೆ. ಹಿಂದ್ಗಡೆ ನೋಡ್ತಿರ್ಬೋದು ನೀವು, ಇದಕ್ಕಿಂತ ದೊಡ್ಡ ಸೈಜ್ ಅಲ್ಲಿ three point five feet total ಇಪ್ಪತ್ನಾಲ್ಕು ಬ್ಲೇಡ್ ಬರುತ್ತೆ ಇದರಲ್ಲಿ. ಇದು ಕೂಡ ಒಂದು ಹೆವಿ quality ಇರುವಂತದ್ದು. ಸೊ ಆಲ್ಮೋಸ್ಟ್ ಆಗಿ ಹದಿನೈದು hp, ಇಪ್ಪತ್ತು hp, ಇಪ್ಪತ್ತೈದು hp minitractor ಗಳಿಗೆಲ್ಲ ನೀವು ಅಟ್ಯಾಚ್ಮೆಂಟ್ ಮಾಡಬಹುದು. ಇದರ ಪ್ರೈಸ್ ಬಂದ್ಬಿಟ್ಟು ಮುಂಚೆ ಎಂಬತ್ ಸಾವಿರ ರೂಪಾಯಿ ಮಟ್ಟ ಇತ್ತು. ಬಟ್ ಇವಾಗ ನಿಮಗೆ ಜಿ ಎಸ್ ಟಿ ಕಡಿತವಾಗಿ ಅರೌಂಡ್ ನಿಮಗೆ ಒಂದು ಅರವತ್ತೆಂಟು ಎಪ್ಪತ್ ಸಾವಿರ ಅದ್ರೊಳಗಡೆ ಸಿಕ್ಬಿಡುತ್ತೆ. ರೇಟ್ ಯಾವ್ದು ಕೂಡ ಫಿಕ್ಸ್ ಇರೋದಿಲ್ಲ. ಯಾಕಂತ ಹೇಳಿದ್ರೆ ಇದು ಯಾವುದೇ ರೀತಿಯಾದ ಒಂದು ಮಾರಾಟ ಮಳಿಗೆ ಅಲ್ಲ. ನಾನು ಇನ್ನೊಬ್ಬರ ಕಡೆ ತಗೊಂಬಂದೆ, ಅದ್ರ ಮೇಲೆ ಒಂದು ಪ್ರಾಫಿಟ್ ಇಟ್ಟೆ, ಇಷ್ಟಕ್ಕೆ ಸೇಲ್ ಮಾಡಿದೆ ಅನ್ಲಿಕ್ಕೆ. ಯಾಕಂದ್ರೆ ಅದು ಮ್ಯಾನುಫ್ಯಾಕ್ಚರ್ ಫ್ಯಾಕ್ಟರಿ ಇರೋದ್ರಿಂದ ಸೊ ಇಲ್ಲಿ ಏನ್ ಸಿಗ್ತಾ ಇದೆ ಎಲ್ಲ ಪ್ರತಿಯೊಂದು ಪ್ರಾಡಕ್ಟ್ ನಿಮಗೆ depend on market material price ಮೇಲೆ ಡಿಪೆಂಡ್ ಆಗಿರುತ್ತೆ. ಜೊತೆಗೆ ನಿಮಗೆ ಒಂದು ವರ್ಷಗಳ ಕಾಲದಷ್ಟು ವಾರಂಟಿ ಕೂಡ ಸಿಗುತ್ತೆ. rotavator ನಲ್ಲಿರುವಂತಹ ಗೇರ್ ಬಾಕ್ಸ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಮ್ಮ ದೇಹದೊಳಗ ಹಾರ್ಟ್ ಹೆಂಗ ಇಂಪಾರ್ಟೆಂಟ್, ಸೊ ಈ rotavator ಗಳಲ್ಲಿ ಗೇರ್ ಬಾಕ್ಸ್ ಇದರ ಹಾರ್ಟ್ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅದಕ್ಕೆ ಜಾಸ್ತಿ ಲೋಡ್ ಬೀಳೋದು, ಜಾಸ್ತಿ ವರ್ಕ್ ಲೋಡ್ ಇದಕ್ಕೆ ಇರೋದು. ಜೊತೆಗೇನೆ ಇದರಲ್ಲಿ five forty R P M, thousand R P M with Akhanda axle ಇರೋದ್ರಿಂದ ಕಲ್ಲು ಬರ್ಲಿ, ಗಟ್ಟಿ ಮಣ್ಣು ಬರ್ಲಿ, ಜೇಡಿ ಮಣ್ಣು ಬರ್ಲಿ, ಎಂತ ಮಣ್ಣು ಬಂದ್ರು, ಎಂತ ರಫ್ ಅಂಡ್ ಟಫ್ ಭೂಮಿ ಇದ್ರು ಕೂಡ ಆರಾಮಾಗಿ ಸಲೀಸಾಗಿ ಕೊಚ್ಕೊಂಡ್ ಹೋಗ್ಬಿಡ್ತೈತಿ. ನಮ್ ರೈತರ ಇಷ್ಟಪಡೋದು ಎದಕ್ಕಪ್ಪ ಈ rotavator ಅಂತ ಹೇಳಿದ್ರೆ ಹಾಗಿರ್ಬೇಕು. ಹಾಗಿತ್ತು ಅಂತ ಹೇಳಿದ್ರೆ tractor ಗೆ ಲೋಡ್ ಬೀಳಲ್ಲ, tractor ಮೌಸಮ್ ಕಟ್ಟಾಗಲ್ಲ, tractor ಮೈಲೇಜ್ ಡ್ರಾಪ್ ಆಗಲ್ಲ, ಜೊತೆಗೆ ಮೇಂಟೆನೆನ್ಸ್ ಕೂಡ ಕಡಿಮೆ. ಈ ಎಲ್ಲಾ ಲಾಭವನ್ನು ಕೂಡ ಈ rotavator ಮಾಡ್ಕೊಡ್ತೈತಿ ಇದರಲ್ಲಿರುವಂತಹ ಟೆಕ್ನಾಲಜಿಯಿಂದ. ಇನ್ನು ಸೈಡ್ ಗೇರ್ ಬಾಕ್ಸ್ ನೋಡ್ತಿರ್ಬೋದು, ಯಾವುದೇ ರೀತಿ ಚೈನ್ ಬರೋಲ್ಲ ಇದರಲ್ಲಿ. ಗೇರ್ ಡ್ರೈವ್ ಅಂತ ಹೇಳ್ತೇವೆ ನಾವು. ಇದರಲ್ಲಿ ಕಂಪ್ಲೀಟ್ ಆಯಿಲ್ ಇನ್ಬಿಲ್ಟ್ ಮಾಡಿರ್ತಾರೆ ಒಂದು sixty to seventy percent. So oil ಅಲ್ಲಿ ಡಿಪ್ ಇರೋದ್ರಿಂದ ನಾವು ಕೈಲಿ ಕೂಡ ರೊಟೇಟ್ ಮಾಡಬಹುದು, ಅಷ್ಟು ಸ್ಮೂತ್ ಆಗಿರುತ್ತೆ. ಇದು ಹೊಸ ಟೆಕ್ನಾಲಜಿ, ಜೊತೆಗೆ ಮೇಂಟೆನೆನ್ಸ್ ಕೂಡ ಕಡಿಮೆ. ಥರ್ಡ್ ಪಾಯಿಂಟ್ ಬಂದ್ಬಿಟ್ಟು ಮುಖ್ಯವಾಗಿ ಹಲ್ಗಳು. ಈ ಹಲ್ಗಳು ಏನ್ ನೋಡಾತಿರಲ್ರಿ ನೀವು, ಬೋರನ್ ಸ್ಟೀಲ್ ಕಂಪ್ನಿ ಇದು. ಇದರ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ ಎಂತ ಗಟ್ಟಿ ಬುಟ್ಟಿ ಆದಂತ ಭೂಮಿಯಲ್ಲಿ ಹಾಕಿ ನೀವು ಟ್ರೈಲ್ ಮಾಡಿದ್ರು ಕೂಡ ಯಾವುದೇ ಕಾರಣಕ್ಕೂ ಕೂಡ ಕಟ್ ಆಗಲ್ಲ, ಸವಕಳಿ ಬರುತ್ತೆ ಅಷ್ಟೇ. ಈಗ ಕಂಪೇರ್ ಮಾಡಿದ್ರೆ ಮಾರ್ಕೆಟ್ ನಲ್ಲಿರುವಂತಹ ಬೇರೆ ರೋಟರಿ ಕಂಪೇರ್ ಮಾಡಿದ್ರೆ ಇದರ ಪ್ರೈಸ್ಗೆ ಇದರ ಕ್ವಾಲಿಟಿಗೆ ಹತ್ತತ್ರ ನೀವು ಒಂದು ಮೂವತ್ತರಿಂದ ನಲವತ್ತು ಸಾವಿರಷ್ಟು ಉಳಿತಾಯ ಮಾಡ್ಕೋಬಹುದು. ಸ್ನೇಹಿತರೆ, ಇದು ಕಂಪ್ಲೀಟ್ ಏನ್ ಸೆಕ್ಷನ್ ನೋಡ್ತಾ ಇದ್ರಲ್ಲ, ಫೈವ್ ಪಾಯಿಂಟ್ ಫೈವ್ ಫೀಟ್ ಬರುತ್ತೆ, ಅಂದ್ರೆ ಐದೂವರೆ ಫೂಟ್, ಟೋಟಲ್ ಮೂವತ್ತೊಂಬತ್ತು ಬ್ಲೇಡ್ ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು ಹತ್ತತ್ರ ಒಂದ್ ಲಕ್ಷ ರೂಪಾಯಿ ಮೇಲ್ಗಡೆ ಇತ್ತು ಮುಂಚೆ. ಇವಾಗ ಜಿ ಎಸ್ ಟಿ ಕಡಿಮೆ ಆಗೋದ್ರಿಂದ ನಿಮಗೆ ಒಂದು ತೊಂಬತ್ತೆರಡು ಸಾವಿರ, ತೊಂಬತ್ನಾಲ್ಕು ಸಾವಿರ ಡಿಪೆಂಡ್ ಆನ್ ಹೆಚ್ಚು ಕಡಿಮೆ ಮಾಡಿ ನಿಮ್ಗೆ ನೆಗೋಷಿಯೇಟ್ ಕಡಿಮೆ ದರದಲ್ಲಿ ರೈತರನ್ನ ಕೊಡ್ತಾ ಇದೀವಿ. ಈ ಕಡೆ ಬಂದ್ಬಿಟ್ರೆ ನಿಮಗೆ total six feet highest sale ಆಗುವಂತ ಮಾಡೆಲ್ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇದನ್ನ ಹೆಚ್ಚಾಗಿ ಸೌತ್ ಕಡೆ ಅಂದ್ರೆ ಬೆಂಗಳೂರು, ತುಮಕೂರು, ಮಂಡ್ಯ, ಚಿತ್ರದುರ್ಗ ಈ ಕಡೆ ಎಲ್ಲ ತುಂಬಾ ಜಾಸ್ತಿ ಹೋಗುತ್ತೆ. ಈಗ ನಮ್ಮ ಉತ್ತರ ಕರ್ನಾಟಕ ಕಡೆ ಫೈವ್ ಪಾಯಿಂಟ್ ಫೈವ್ ತಗೊಳ್ತಾರೆ, ಐದೂವರೆ ಫೀಟ್ ಇಂದ. ಗುಲ್ಬರ್ಗ, ವಿಜಯಪುರ ಈ ಕಡೆ ಎಲ್ಲ ಜಾಸ್ತಿ ಸೇಲ್ ಆಗುತ್ತೆ. ಸೊ ಈ ಮಾಡೆಲ್ ನಮ್ ಕೂಡ ಹೈಯೆಸ್ಟ್ ಸೇಲ್ ಆಗುತ್ತೆ. ಈ ವರ್ಷ ಅರೌಂಡ್ ನಾವು ಒಂದು ತ್ರೀ ಹಂಡ್ರೆಡ್ ಪ್ಲಸ್ ಅಷ್ಟು ಸೇಲ್ ಔಟ್ ಆಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಪ್ರೈಸ್ ಮಾರ್ಕೆಟ್ ನಲ್ಲಿ ಏನು ಒಂದ್ ಲಕ್ಷ ಇಪ್ಪತ್ ಸಾವಿರ, ಒಂದ್ ಲಕ್ಷ ಮೂವತ್ ಸಾವಿರ ಕೊಟ್ರೆ ಸಿಗ್ತಾ ಇದೆಯಲ್ಲ, ಆ quality, ಆ ಪರ್ಫಾರ್ಮೆನ್ಸ್, ಆ ಒಂದು ಸರ್ವಿಸ್, ಮೇಂಟೆನೆನ್ಸ್ ಉಳಿತಾಯ ಮಾಡೋದ್ರ ಜೊತೆಗೆ ವಾರಂಟಿ ಇರುವಂತಹ ಪ್ರಾಡಕ್ಟ್ ಇಪ್ಪತ್ತರಿಂದ ಮೂವತ್ ಸಾವಿರ ರೂಪಾಯಿ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ತೊಂಬತ್ತಾರು ಸಾವಿರ ಹೇಳ್ತೇವೆ. ಸೊ ಇನ್ನೂ ಕೂಡ ಕಡಿಮೆ ಇರುತ್ತೆ. ಸೊ ಡೈರೆಕ್ಟ್ ಆಗಿ ನೀವು ಫ್ಯಾಕ್ಟ್ರಿ ಬಂದು ಮಾತಾಡ್ಕೋ ಮುಖಾಂತರ ಕಡಿಮೆ ಕಡಿಮೆ ಅಂದ್ರೆ ಒಂದು ಮೂರ್ನಾಲ್ಕು ಸಾವಿರ ರೂಪಾಯಿ ಅಂತ್ರಿ ಆರಾಮಾಗಿ ಉಳಿತಾಯ ಮಾಡ್ಕೋಬಹುದು. ಇನ್ನು ಕೂಡ ಜಾಸ್ತಿ ಕೂಡ ಮಾಡ್ಕೋಬಹುದು, ಡಿಪೆಂಡ್ ಆನ್ ಮಾರ್ಕೆಟ್ ಪ್ರೈಸ್. ತೊಂಬತ್ನಾಲ್ಕು ಸಾವಿರಕ್ಕೆ ಟೋಟಲ್ ಆಗಿ ನಲವತ್ತೆರಡು ಬ್ಲೇಡ್ ಇರೋದು, ಟೋಟಲ್ ಸಿಕ್ಸ್ ಫೀಟ್ ಆರು ಅಡಿ ಉದ್ದ ಇದೆ. ನೋಡ್ತಿರ್ಬೋದು ಇದ್ರದ್ದು ಯಾವ ರೀತಿ ಇದೆ, quality ಯಾವ ತರ ಇದೆ ಅಂತ ಹೇಳಿ. ಕಂಪ್ಲೀಟ್ ಇಲ್ಲಿಂದ ಹಿಡಿದು ಆರು ಫೀಟ್ ಅಂತ ಹೇಳಿದ್ರೆ ಇಲ್ಲಿವರೆಗೂ ಕೂಡ ಕಂಪ್ಲೀಟ್ ಆಗಿ ಕೊಚ್ಚುತ್ತೆ. ಇನ್ನು ಏನ್ ಬೋಲ್ಟ್ ನೋಡ್ತಿದ್ರ ಎಲ್ಲ ಕೂಡ ಸ್ಟೀಲಿನ್ ಬೋಲ್ಟ್, ಲಾಕ್ ನಟ್ ಇರೋದ್ರಿಂದ ನಿಮ್ಗೆ ಎಂತ ಗಟ್ಟಿ ಭೂಮಿ ಹೊಡೆದ್ರು.
ಅಂದ್ರೂ ಕೂಡ ನೀವು ವೈಬ್ರೇಷನ್ ಆಗಿ ಉಚ್ಚೋದಾಗ್ಲಿ ಅದೆಲ್ಲ ಕಾಮನ್ ಆಗಿ rotavator ಅಲ್ಲಿ ಇದ್ದೇ ಇರುತ್ತೆ. ಬಟ್ ಕಂಪೇರ್ ಟು ಬೇರೆ quality ಕಂಪ್ಯಾರಿಸನ್ ಮಾಡಿದ್ರೆ ಇದರದೊಂದು ಲಾಂಗ್ ಡ್ಯೂರೇಷನ್ ಅಂತ ಹೇಳ್ಬೋದು, ಹೆಚ್ಚು ಬಾಳಿಕೆ ಬರುತ್ತೆ. ಇನ್ನು ಹಿಂದ್ಗಡೆ ಬರೋಣ. ಹಿಂದ್ಗಡೆ ಬಂದ್ಬಿಟ್ಟು ನಿಮ್ಗೆ ಫೈವ್ ಫೀಟ್ ಕಲೆಕ್ಷನ್ಸ್ ಇದಾವೆ. ಸುತ್ತಿಗೆ ತಗೊಂಡ್ ಹೊಡೆದ್ರು ಕೂಡ ಏನು ಜಪ್ಪನಲ್ಲ. ಇವಕ್ಕೆಲ್ಲ ಇನ್ನು ಟಾಪ್ ಹಾಕಿಲ್ಲ ನಾವು. ಜಸ್ಟ್ ಏನಪ್ಪಾ ಅಂತ ಹೇಳಿದ್ರೆ ಫ್ಯಾಕ್ಟರಿಯಲ್ಲಿ ರೆಡಿ ಮಾಡಿಬಿಟ್ಟು ಅಸೆಂಬಲ್ ಮಾಡಿ ಜಸ್ಟ್ ನಿಲ್ಸಿರೋದು. ಇದಕ್ಕೆ ಇನ್ನೂ ಬಂದ್ಬಿಟ್ಟು ರೋಟರ್ ಟಾಪ್ ಹಾಕ್ಬೇಕಾಗುತ್ತೆ, ಇನ್ನು ಹಿಂದ್ಗಡೆ ಎಕ್ಸಸರೀಸ್ ಬರುತ್ತೆ, ಅದನ್ನೆಲ್ಲ ಹಾಕ್ಬೇಕು ನಾವು. ಇನ್ನು ಕೂಡ ಹಾಕಿಲ್ಲ. ನಮ್ಗೆ ಆಲ್ರೆಡಿ ಇದರ ರೈತರ ಒಂದು ಅನುಭವ ಎಕ್ಸ್ಪೀರಿಯನ್ಸ್ ತಗೊಂಡು ಈ rotavator ನಾವು ಬಿಲ್ಡ್ ಮಾಡಿದ್ವಿ. ಮುಂಚೆ ಏನಿತ್ತಪ್ಪ ಅಂದ್ರೆ ಒಂದು ತ್ರೀ ಎಮ್ ಎಮ್ ಎಲ್ಲ ಹಾಕ್ತಿದ್ರು ಮಾರ್ಕೆಟ್ ನಲ್ಲಿ. ಸೊ ನಾವು ಅದೇ ರೀತಿ ನಾವು three M M four M M seat ನ ಯೂಸ್ ಮಾಡ್ಕೊಂಡು ಮಾಡಿದ್ವಿ. ಬಟ್ ನಾವು ಆಮೇಲೆ ಏನ್ ಮಾಡಿದ್ವಿ, ಇಲ್ಲ ಮೆಟಲ್ ರೇಟ್ ಏನೈತಲ್ಲ ಇನ್ನೊಂದ್ ಸ್ವಲ್ಪ ಪ್ರೈಸ್ ಜಾಸ್ತಿ ಆದ್ರೆ ಆಗ್ಲಿ ಸ್ವಲ್ಪ ಎಮ್ ಎಂ ಥಿಕ್ನೆಸ್ ಜಾಸ್ತಿ ಮಾಡೋಣ ಅಂತ ಹೇಳಿ four to five M M thickness ನ ಯೂಸ್ ಮಾಡ್ತಾ ಇದೀವಿ. ಇಷ್ಟು ದಪ್ಪ ಬರುತ್ತೆ ನಿಮಗೆ. ಸೊ ಇದಕ್ಕೆ ಬೇಕಾದಂಗೆ ನೀವು ಎಂತ ಕಲ್ಲು ಬಂದು ಸಿಕ್ಕೊಂಡು ಹೊಡೆದೈತಂದ್ರೂ ಕೂಡ ಯಾವುದೇ ರೀತಿ ಡೆಂಟ್ ಆಗಲ್ಲ, ಹಾಳಾಗಲ್ಲ. ಸೊ ಫೈವ್ ಫೀಟ್ ಬಂದ್ಬಿಟ್ಟು ತರ್ಟಿ ಸಿಕ್ಸ್ ಬ್ಲೇಡ್ ಬರುತ್ತೆ. ನೈಂಟಿ ಟೂ ತೌಸಂಡ್ ತೊಂಬತ್ತೆರಡು ಸಾವಿರ ಹೇಳ್ತೀವಿ. ಸೊ ಆಗ್ಲೇ ಹೇಳಿದಾಗೆ ಇನ್ನೂ ಕೂಡ ಕಡಿಮೆ ಆಗುತ್ತೆ. ಹತ್ತತ್ರ ಬಂದ್ಬಿಟ್ಟು ಒಂದು ಇಪ್ಪತ್ತರಿಂದ ಮೂವತ್ತು ಕೆಜಿ ಇದೆ ಅದು. ಜಸ್ಟ್ rotavator ಸೈಡ್ ಪಟ್ಟಿ ಬರ್ತಾವಲ್ಲ, ಮಣ್ಣು ಹೋಗ್ಬಾರ್ದು ಅನ್ನೋದು ಅಂತ ಪಟ್ಟಿ. rotavator ಟಾಪ್ ನೋಡ್ಕೋಬಹುದು, ಸೈಡ್ ಕವರ್, ಬ್ಯಾಕ್ ಸ್ಪ್ರಿಂಗ್, ಇವು ಕೂಡ ಸೈಡ್ ಕವರ್ ಎಲ್ಲ ಬಂದ್ಬಿಟ್ಟು ಇಲ್ಲೇ ರೆಡಿ ಆಗ್ತಾವ. ಇದ್ರ ಜೊತೆ ಜೊತೆಗೆ ನೀವು ನೋಡ್ತಿರ್ಬೋದು ಪಿ ಟಿ ಒ quality ಎಷ್ಟು ವೇಟ್ ಇದೆ ಅಂತ ಹೇಳಿದ್ರೆ ನೀವು ಜಸ್ಟ್ ಬಂದು ಕೈಯಾಗ ಹಿಡ್ಕೊಂಡ್ರೆ ಸಾಕು, ಗೊತ್ತಾಗ್ತೈತಿ. ಸೊ ಏನಾಗ್ತೈತೆ ಅಂತ ಹೇಳಿದ್ರೆ ಒಂದೊಂದು ಟೈಮ್ ರೋಟರ್ ರನ್ ಮಾಡುತ್ತಾಗ ಗೊತ್ತೋ ಗೊತ್ತಿಲ್ದಂಗೆ ಭೂಮಿ ಒಳಗಡೆ ಕಲ್ಲದು ಅಂತದ್ದು ಬಂದ್ಬಿಡ್ತಾವ. ಅಂತ ಟೈಮ್ನಾಗ rotavator ಏನಾರು ಲೋಡ್ ಬಿದ್ರು ಕೂಡ ಇದೊಂದು ನಟ್ ಐತಿ, ನಟ್ ಕಟ್ ಆಗ್ತೈತಿ. ಸೊ ಯಾವುದೇ ರೀತಿಯಾಗಿ ಪಿ ಟಿ ಓಗು ಮತ್ತೆ ಗೇರ್ ಬಾಕ್ಸಿಗೆ ಹೊಡೆದ್ ಬೀಳಂಗಿಲ್ಲ. ಆ ಒಂದು ನಟ್ ಒಂದು ಟೆಕ್ನಾಲಜಿ ಕೂಡ ಇದ್ರಲ್ಲಿ ನಾವು ಕೊಟ್ಟಿದ್ದೀವಿ. ಆ ಥರ ಒಂದು quality ಕೂಡ ಇದೆ. ಸೊ ವೇಟ್ ಕೂಡ ನೋಡ್ತಿರ್ಬೋದು, ಹತ್ತತ್ರ ಒಂದು ಇಪ್ಪತ್ತೈದರಿಂದ ಮೂವತ್ತು ಕೆಜಿ ಕೂಡ ಇದೆ ಇದು ವೇಟ್. ಇನ್ನು ರೋಟರ್ ಜೊತೆಗೆ ಏನೇನೆಲ್ಲ ಕೊಡ್ತಾವ ಅಂತ ಹೇಳಿದ್ರೆ ಸೊ ಈ ಎಕ್ಸಸರೀಸ್ ಎಲ್ಲ ಫಿಟ್ ಆಗ್ತಾವ. Side cover, right left cover fit ಆಗ್ತಾವ, ಜೊತೆಗೆ ಟಾಪ್ ಲಿಂಕ್ ಆಗ್ತಾವ. ಇವು ಪಿನ್ ಏನದಾವಲ್ಲ, ಲಿಂಕ್ ಪಿನ್ ಕೂಡ ನಾವು ಎಲ್ಲ ಅದ್ರ ಜೊತೆನೆ ಕೊಟ್ಟು ಬಿಡ್ತೇವೆ. ಜೊತೆಗೆ ನಿಮ್ಗೆ ಎಕ್ಸಸರೀಸ್ ಆಗಿ ಸ್ಪ್ಯಾನರ್ ಸೆಟ್ ಕೂಡ ಕೊಡ್ತೇವೆ. ಈ ಬ್ಯಾಗ್ ಕೊಡ್ತೇವೆ, ಆಯಿಲ್ ಸೀಲ್ ಹಾಕೊಳ್ಳೋಕೆಲ್ಲ ಯೂಸ್ ಆಗ್ತೈತಿ ಅದು, ಪಕ್ಕಾಡ ಅದಕ್ಕೆ ಯೂಸ್ ಆಗ್ತೈತಿ. ಇನ್ನು ಪಾನ ಟೋಟಲ್ ಆಗಿ ನಮ್ಗೆ ಏನು ಹತ್ತಲ್ಲ ಹದಿನಾರು ಹದಿನೇಳು ಇಪ್ಪತ್ತು ಇಪ್ಪತ್ತೆರಡು ಹತ್ತೊಂಬತ್ತು ಇಪ್ಪತ್ತು, ಸೊ ಇವೆಲ್ಲ ಹತ್ತುವಂಥ ಪಾನ ಇವೆಲ್ಲ ಕೂಡ ನಾವು ಇದ್ರಾಗ ಎಕ್ಸಸರೀಸ್ ಆಗಿ ಕೊಡ್ತೇವೆ. ರೈತ ಬಾಂಧವರೇ, ಇವಾಗ ನಾವು ಫ್ಯಾಕ್ಟ್ರಿಯಲ್ಲಿ ನಿಂತು ಜಸ್ಟ್ ಪ್ರಾಡಕ್ಟ್ನ ನಿಮಗೆ ತೋರಿಸಿದ್ವಿ. ಬಟ್ ಇದರ ಪ್ರಾಕ್ಟಿಕಲ್ ವರ್ಕ್ ಯಾವ ರೀತಿ ಇದೆ ಅಂತ ಹೇಳಿ ನೀವು ಡೈರೆಕ್ಟ್ ಆಗಿ ರೈತರು ಏನು ಯೂಸ್ ಮಾಡ್ತಾ ಇದ್ರ ಅಲ್ಲಿ ಹೊಲದಲ್ಲಿ ಹೋಗಿ ನೀವೇ ಸ್ವಯಂ ಖುದ್ದು tractor ಚಲಾಯಿಸಿ ನೋಡಿದಾಗ ಇದರ ಒಂದು quality ನಿಮಗೆ ಗೊತ್ತಾಗುತ್ತೆ. ಸೊ ಪ್ರೈಸ್ ಅಲ್ಲಿ ಏನು ಟೆನ್ಷನ್ ತಗೊಳ್ಬೇಡಿ, ಆಲ್ಮೋಸ್ಟ್ ಇನ್ನೂ ಕೂಡ ನೆಗೋಷಿಯೇಟ್ ಆಗುತ್ತೆ, ಇನ್ನೂ ಆದಷ್ಟು ಕಡಿಮೆ ಮಾಡಿಕೊಡ್ತೀವಿ. ಬೆಂಗಳೂರಿಂದ ಹಿಡಿದು ನೀವು ಗುಲ್ಬರ್ಗ, ವಿಜಯಪುರ, ಚಿತ್ರದುರ್ಗ ಯಾವ ಕಡೆಯಿಂದ ಬಂದರೂ ಕೂಡ ನಾವು ಕೆಲವೊಂದ್ಸತಿ ನಮ್ಮ ಕಡೆ ಫೆಸಿಲಿಟಿ ಕೂಡ ಇರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಈಗ ಒಬ್ಬೊಬ್ಬರು ರೈತರು ತುಮಕೂರಿಂದ ಆರ್ಡರ್ ಕೊಟ್ಟಿರ್ತಾರೆ, ಹಾಗೆ ಮಂಡ್ಯ ಆರ್ಡರ್ ಕೊಟ್ಟಿರ್ತಾರೆ, ಹಾಗೆ ಚಿತ್ರದುರ್ಗ ಆರ್ಡರ್ ಕೊಟ್ಟಿರ್ತಾರೆ. ಸೊ ಒಂದೇ ಗಾಡಿಯಲ್ಲಿ ಎಲ್ಲ ಆರ್ಡರ್ ನಾವು ಕಳಿಸೋದ್ರಿಂದ ಟ್ರಾನ್ಸ್ಪೋರ್ಟೇಷನ್ ಖರ್ಚು ಕೂಡ ನಿಮಗೆ ಕಡಿಮೆ ಆಗುತ್ತೆ. ಇಲ್ಲಪ್ಪ ಸರ್ ನಮಗೆ ಡಿಸ್ಕೌಂಟ್ ಏನು ಬೇಡ, ಸ್ವಲ್ಪ ನಮಗೆ ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಮಾಡಿಕೊಡ್ರಿ ಅಂತ ಹೇಳಿದ್ರೆ ಅದಕ್ಕೂ ಕೂಡ ನಾವು ರೆಡಿ ಇದ್ದೀವಿ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಏನ್ ನಂಬರ್ ಬರ್ತಾ ಇದೆ ಈ ನಂಬರ್ಗೆ ಕರೆ ಮಾಡ್ರಿ. ಆದಷ್ಟು ವಿಡಿಯೋನ ರೈತರಿಗೆ ಶೇರ್ ಮಾಡ್ರಿ. ಯಾಕಂತ ಹೇಳಿದ್ರೆ ಇಷ್ಟು ಒಂದು ಕಡಿಮೆ ರಿಯಾಯಿತಿ ಈ ವರ್ಷನೇ ಸಿಗ್ತಾ ಇರೋದು. ಯಾಕಂದ್ರೆ ಜಿ ಎಸ್ ಟಿ ಸ್ಲಾಬ್ ಕಡಿಮೆ ಆಗೋದ್ರಿಂದ. ಬಟ್ ಇದೇ ಪ್ರೈಸ್ ಇನ್ನು ಮುಂದೆ ಇರುತ್ತೆ ಅಥವಾ ಇಲ್ವೋ ಅನ್ನೋದು ನಮಗೂ ಕೂಡ ಗೊತ್ತಿಲ್ಲ. ಸೊ ಆದಷ್ಟು ಬೇಗ ಬಂದ್ಬಿಟ್ಟು ಈ ಒಂದು ಕಡಿಮೆ ದರದ ರಿಯಾಯಿತಿಯ ಒಂದು ಲಾಭವನ್ನು ಕೂಡ ಎಲ್ಲ ರೈತರು ತಗೊಳ್ಬೇಕು. ಆದಷ್ಟು ವಿಡಿಯೋನ ಎಷ್ಟಾಗುತ್ತೋ ಅಷ್ಟು ನಿಮ್ಮ ಎಲ್ಲ ರೈತ ಬಾಂಧವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಇದೇ ರೀತಿ ಇನ್ನೊಂದು ಕೃಷಿ ವಿಡಿಯೋನೊಂದಿಗೆ. ನಮಸ್ಕಾರ.